ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರ್ತಕ್ಕಂಥ ಜಿಲ್ಲೆಯ ಗೌರವಾನ್ವಿತ ಎಲ್ಲ ನಾಯಕರೇ, ಬಹುಶಃ ನಮಗೆಲ್ಲ ಒಂದು ಆಘಾತಕಾರಿ ಸಂಗತಿ ಇವತ್ತು ಬೆಳಿಗ್ಗೆ ಗೊತ್ತಾಯಿತು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಮತ್ತು ಎನ್ ಸಿ ಪಿಯ ಮುಖಂಡರಾಗಿರ್ತಕ್ಕಂಥ ಮತ್ತು ಎನ್ ಡಿ ಎ ಪಾರ್ಟ್ನರ್ ಆಗಿರ್ತಕ್ಕಂಥ ಅಜಿತ್ ಪವಾರ್ ಅವರು ಒಂದು ಖಾಸಗಿ ವಿಮಾನ ಅಪಘಾತದಲ್ಲಿ ನಮ್ಮನ್ನೆಲ್ಲ ಅಗಲಿದರು ಅನ್ನುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ಹೀಗಾಗಿ ಅಜಿತ್ ಪವಾರ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ಅವರ ಕುಟುಂಬ ಮತ್ತು ಅವರ ಪಕ್ಷದ ಕಾರ್ಯಕರ್ತರಿಗೆ ಅವರ ಅಗಲಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರಿಗೆ ಈಗಾಗಲೇ ಗೊತ್ತಿರುವಂತೆ ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಒಂದು ಆಡಳಿತಾರೂಢ ಪಾರ್ಟಿಯಾಗಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದರೂ ಕೂಡ ಮುಖ್ಯಮಂತ್ರಿಯ ಕುರ್ಚಿಯ ಅಭದ್ರತೆ ಕಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅದನ್ನು ಮರೆಮಾಚಲಿಕ್ಕೆ ಇವತ್ತು ಅವರು ಕೇಂದ್ರ ಸರ್ಕಾರ ಇತ್ತೀಚೆಗೆ ಚಳಿಗಾಲದ ಅಧಿವೇಶನದಲ್ಲಿ ಜಾರಿಗೆ ತಂದಿರತಕ್ಕಂಥ ವಿ ಬಿ ಜಿ ರಾಮ್ಜಿ ಅಂತಕ್ಕಂಥ ಮಸೂದೆಯನ್ನು ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಬಹುಶಃ ಕಾಲ ಕಾಲಕ್ಕೆ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿರುವಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ, ಭಾಳಷ್ಟು ಸಲ ಈ ರೀತಿಯಾದಂಥ ಮಸೂದೆಗಳು ಬದಲಾವಣೆ ಆಗಿದಾವೆ. ಯಾವ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತಿತ್ತು ಹೆಸರು. ಮೂರು ವರ್ಷ ಹೋದ ನಂತರ ಭಾಳಷ್ಟು ಬದಲಾವಣೆಗಳದು ಕಾನೂನಿನಲ್ಲಿ. ಹೀಗಾಗಿ ಅದಾದಮೇಲೆ ಎಂಬತ್ತ್ಮೂರರಲ್ಲಿ ಭೂರಹಿತ ಉದ್ಯೋಗ ಖಾತ್ರಿ ಅಂತ ಬಂತು. ಅದಾದಮೇಲೆ ಎಂಬತ್ತೊಂಬತ್ತರಲ್ಲಿ ಜವಾಹರ್ ರೋಜ್ಗಾರ್ ಯೋಜನೆ ಅಂತಿತ್ತು. ತಾವೆಲ್ಲ ಹೆಸರು ಕೇಳಿದಿರಿ ಅಂತ ನಾನು ಭಾವಿಸ್ತೀನಿ ಇವೆಲ್ಲ ಹೆಸರುಗಳು. ತೊಂಬತ್ಮೂರರಲ್ಲಿ ಉದ್ಯೋಗ ಭರವಸೆ ಯೋಜನೆ ಅಂತ ಆಯ್ತು, ಅದು ಇದೇ ಕಾನೂನು. ಅದಾದಮೇಲೆ ತೊಂಬತ್ತೊಂಬತ್ತರಲ್ಲಿ ಸ್ವರ್ಣ ಜಯಂತಿ ಗ್ರಾಮ ಸ್ವರೋಜ್ಗಾರ್ ಯೋಜನೆ ಅಂತ ಆಯಿತು. ಎರಡು ಸಾವಿರದ ಐದರಲ್ಲಿ ಇವರೇ ಕೇವಲ ನರೇಗಾ ಅಂತ ಮಾಡಿದರು, ಅಂದರೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಅಂತ ಮಾಡಿದರು. ಯಾವಾಗ ಎರಡು ಸಾವಿರದ ಒಂಬತ್ತಕ್ಕೆ ಅವ್ರಿಗೆ ಚುನಾವಣೆ ಹೋಗೋದು ನೆನಪಾತು, ಆವಾಗ ಮಹಾತ್ಮ ಗಾಂಧಿ ಹೆಸರನ್ನು ಸೇರಿಸಿದ್ರು ನರೇಗಾ. ಮಹಾತ್ಮ ಗಾಂಧಿ ಅಂದರೆ ಮನ್ನರೇಗಾ ಅಂತ ಮಾಡಿದರು, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಮಾಡಿದರು.
ಅಂದರೆ ಕಾಲ ಕಾಲಕ್ಕೆ ಏನೇನು ಬದಲಾವಣೆ ಆಗ್ತಾವ, ಆ ಬದಲಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದ ನಂತರ ಅದಕ್ಕೆ ಪೂರಕವಾದಂಥ ಹೆಸರನ್ನು ಇಡುವಂಥ ಪದ್ಧತಿ ಮೊದಲಿಂದ ಬಂದದೆ. ಹೀಗಾಗಿ ಈಗ ಬದಲಾವಣೆ ಆದಿ ಆಗಿರುವಂಥದ್ದಲ್ಲ. ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು ಏನಂದ್ರೆ, ಇಲ್ಲ ಮಹಾತ್ಮ ಗಾಂಧಿ ಹೆಸರು ತೆಗೆದುಬಿಟ್ರು, ಭಾಳ ಘೋರ ಅನ್ಯಾಯ ಮಾಡಿದರು ಅನ್ನುವಂಥದ್ದು ಒಂದು. ಎರಡನೇದು, ಬಡವರ ಹಕ್ಕನ್ನು ಕಿತ್ಕೊಂಡ್ರು, ಬಡವರಿಗೆ ಅನ್ಯಾಯ ಮಾಡಿದರು ಅನ್ನುವಂಥದ್ದು ಎರಡು. ಪಂಚಾಯಿತಿ ಹಕ್ಕುಗಳನ್ನು ಕಡಿಮೆ ಮಾಡ್ರು ಅನ್ನುವಂಥದ್ದು ಮೂರು. ಆರ್ಥಿಕ ತೊಂದರೆ ಆಗ್ತದೆ ಅನ್ನುವಂಥದ್ದು. ಈ ರೀತಿ ಆರೋಪ ಮಾಡ್ತಾ ಮಿಥ್ಯಾರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ತಮ್ಮ ಮೂಲಕ ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನು ಮಂಡನೆ ಮಾಡಿದಾಗ ನೀವು ಯಾರೂ ಇದರ ಚರ್ಚೆನೇ ಮಾಡಲಿಲ್ಲ, ಓಡಿ ಹೋದ್ರಿ ಹೊರಗಡೆ. ನಿಮ್ಗೆ ಏನೇನು ತೊಂದರೆ ಇತ್ತು ಅಲ್ಲಿ ಚರ್ಚೆ ಮಾಡಿ ಅದನ್ನು ಬದಲಾವಣೆ ಮಾಡೋಕ್ಕೆ ಅವಕಾಶ ಇತ್ತು, ಅದನ್ನು ಮಾಡಲಿಲ್ಲ. ಇವತ್ತು ಜನರ ಎದುರುಗಡೆ ಬಂದು ನೀವು ಕೇಳ್ತಾ ಇದ್ರಲ್ಲ, ನಾನು ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ, ಮಹಾತ್ಮ ಗಾಂಧಿ ಹೆಸರು ಯಾವಾಗ ನೆನಪಾಯ್ತು ನಿಮಗೆ? ನಿಮ್ಮದೇ ಸರ್ಕಾರ, ಸಿದ್ದರಾಮಯ್ಯನವರೇ, ನಿಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನೀವು ಆ ಕ್ಯಾಂಟೀನ್ಗಳಿಗೆ ಇಂದಿರಾ ಕ್ಯಾಂಟೀನ್ ಅಂತ ಹೆಸರಿಟ್ರಿ. ಅವಾಗ ನಿಮ್ಗೆ ಯಾಕೆ ಮಹಾತ್ಮ ಗಾಂಧಿ ಹೆಸರು ನೆನಪಾಗಲಿಲ್ಲ? ಈಗ ನೀವು ಯಾವ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರ್ತೇನೆ ಅಂತ ಹೇಳಿದ್ರಿ, ಮೂವತ್ತು ತಿಂಗಳಿಂದ ನೀವು ಹನ್ನೊಂದು ತಿಂಗಳು ಮಾತ್ರ ಐದು ಕೆ ಜಿ ಮಾತ್ರ ಕೊಡ್ಲಿಕ್ಕೆ ನಿಮ್ಮ ಕಡೆಯಿಂದ ಆಗಿದೆ. ಹತ್ತು ಕೆ ಜಿ ಕೊಡ್ತು ಅಂತ ಹೇಳಿದ್ರೆ ಐದೇ ಕೆ ಜಿ ಕೊಡ್ತಾಯಿದ್ರಿ, ಅದು ಹನ್ನೊಂದು ತಿಂಗಳು ಮಾತ್ರ ಕೊಟ್ಟಿದ್ರಿ ರೆಕಾರ್ಡ್ ಪ್ರಕಾರ, ಎಲ್ಲೂ ಕೊಡ್ಲಿಕ್ಕೆ ಆಗಿಲ್ಲ ನಿಮಗೆ. ಆ ಯೋಜನೆಯೂ ಈಗ ಬದಲಾಯಿಸಿ ನೀವು ಇಂದಿರಾ ಕಿಟ್ ಕೊಡ್ತೀವಿ ಅಂತ ಹೊಂಟ್ರಿ. ಆ ಇಂದಿರಾ ಕಿಟ್ಟಿಗೆ ಯಾಕೆ ನೀವು ಮಹಾತ್ಮ ಗಾಂಧಿ ಹೆಸರು ಇಡ್ತಾ ಇಲ್ಲ? ಈ ದೇಶದೊಳಗೆ ಹತ್ತತ್ರ ಮುನ್ನೂರ ಅರವತ್ತೈದು ಸಂಸ್ಥೆಗಳಿಗೆ ನಕಲಿ ಗಾಂಧಿಗಳ ಹೆಸರು ಇಟ್ಟಿದ್ದಾರೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು ಪರಿವಾರದ ಹೆಸರು ಇಟ್ಟಿದ್ದಾರೆ. ಯೂನಿವರ್ಸಿಟಿಗಳಿಗೆ, ಗಾರ್ಡನ್ಗಳಿಗೆ, ರಸ್ತೆಗಳಿಗೆ, ಬ್ರಿಡ್ಜ್ಗಳಿಗೆ, ವಿಮಾನ ನಿಲ್ದಾಣಗಳಿಗೆ, ಆಸ್ಪತ್ರೆಗಳಿಗೆ, ಸ್ಟೇಡಿಯಂಗಳಿಗೆ, ಈ ರೀತಿ ಬೇರೆ ಬೇರೆ ಇದಕ್ಕೆಲ್ಲ ಸುಮಾರು ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಹೆಸರಿಡುವಾಗ ನಿಮಗೆ ಮಹಾತ್ಮ ಗಾಂಧಿ ಹೆಸರು ಹೆಸರು ನೆನಪಾಗಲಿಲ್ಲ, ಈಗ ನಿಮ್ಗೆ ಹೆಸರು ನೆನಪಾಗ್ತಾ ಇದೆ. ಬಹುಶಃ ನನಗನ್ನಿಸ್ತದ ಮಹಾತ್ಮ ಗಾಂಧಿ ಅವ್ರಿಗೆ ಏನಾರ ಇದ್ದಿದ್ರೆ ನಾವು ರಾಮನ ಹೆಸರು ಇಟ್ಟಿದ್ದು ನಾವು ಅವ್ರು ಸ್ವಾಗತ ಮಾಡ್ತಿದ್ರು ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಅವ್ರು ರಾಮನ ಭಕ್ತರು, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಅಂತ ಹೇಳಿದವರು. ಹೀಗಾಗಿ ಬಹುಶಃ ಅವರು ಸ್ವಾಗತ ಮಾಡ್ತಾಯಿದ್ರು. ಮಹಾತ್ಮ ಗಾಂಧಿ ಅವರು ಹೇಳಿದ ಇನ್ನೊಂದು ಹೆಸರನ್ನು, ಇನ್ನೊಂದು ವಿಚಾರನೂ ತಾ ನಾನು ನಿಮ್ಮ ಮೂಲಕ ಕಾಂಗ್ರೆಸ್ನವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ. ಯಾವ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಕಟ್ಟಿದಂಥ ಕಾಂಗ್ರೆಸ್ ಪಾರ್ಟಿಯನ್ನು ರಾಜಕೀಯ ಉದ್ದೇಶಕ್ಕಾಗಿ ಬಳಸಬೇಡ್ರಿ, ಅದನ್ನು ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರೆ ಅದನ್ನು ಮಾಡಲಿಲ್ಲ. ಬದಲಾಗಿ ನೀವು ಕಾಂಗ್ರೆಸ್ ಪಾರ್ಟಿನ ಒಂದು ಪೊಲಿಟಿಕಲ್ ಪಾರ್ಟಿ ಮಾಡ್ಕೊಂಡ್ಬಿಟ್ರಿ, ಅದಷ್ಟೇ ಮಾಡಲಿಲ್ಲ.
ಇಂದಿರಾ ಗಾಂಧಿಗೂ ರಾಜೀವ್ ಗಾಂಧಿಗೂ ಸಂಬಂಧ ಇಲ್ಲದಂಥ ಗಾಂಧಿ ಪರಿವಾರಕ್ಕೆ ಅವ್ರಿಗೆ ಏನೂ ಸಂಬಂಧ ಇಲ್ಲ, ಆದ್ರೆ ಗಾಂಧಿ ಹೆಸರನ್ನ ನೀವು ಇಟ್ಕೊಂಡ್ಬಿಟ್ರಿ. ಹೀಗಾಗಿ ಗಾಂಧಿ ಹೆಸರನ್ನು ದುರುಪಯೋಗ ಮಾಡ್ತಾಯಿದ್ರಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ಇನ್ನೊಂದು ಅವ್ರು ಏನು ಆರೋಪ ಮಾಡಿದ್ರು ಅಂತಂದ್ರೆ ಬಡವರ ಹಕ್ಕು ಕಸ್ಕೊಂಡ್ರು. ನಿಮ್ಮ ಅವಧಿಯೊಳಗೆ ಒಂದು ನೂರು ದಿನ ಮಾತ್ರ ಇತ್ತು ಉದ್ಯೋಗ ಖಾತ್ರಿ, ಈಗ ಅದನ್ನು ನಾವು ನೂರ ಇಪ್ಪತ್ತೈದು ದಿನ ಮಾಡಿದ್ದೀವಿ. ಮನಮೋಹನ್ ಸಿಂಗ್ ಇದ್ದಾವಾಗ ದಿನಗೂಲಿ ನೂರ ಇಪ್ಪತ್ತೈದು ರೂಪಾಯಿ ಮಾತ್ರ ಇತ್ತು, ನಾವು ಅದನ್ನ ಈಗ ಮುನ್ನೂರ ಎಪ್ಪತ್ತು ರೂಪಾಯಿ ಮಾಡಿದ್ವಿ. ಹತ್ತತ್ರ ಎರಡು ನೂರು ರೂಪಾಯಿ ಜಾಸ್ತಿ ಮಾಡಿದ್ವಿ, ಮುನ್ನೂರ ಎಪ್ಪತ್ತು ಮಾಡಿದ್ವಿ. ನಿಮ್ಮ ಅವಧಿಯೊಳಗೆ ಉದ್ಯೋಗ ಭರವಸೆ ಇರಲಿಲ್ಲ. ನಮಗೆ ಯಾರು ಉದ್ಯೋಗ ಕೇಳ್ತಾರ ಅವ್ರಿಗೆ ಉದ್ಯೋಗ ಕೊಡಬೇಕು, ಇಲ್ಲ ನಿರುದ್ಯೋಗಿ ಭತ್ಯೆ ಕೊಡ್ಬೇಕನ್ನುವಂಥದ್ದನ್ನು ಮಾಡಿದ್ದೀವಿ. ಇನ್ನೊಂದು, ನೀವು ಎರಡು ಮೂರು ತಿಂಗಳು ಬಿಟ್ಟು ಪೇಮೆಂಟ್ ಮಾಡ್ತಿದ್ರಿ, ನಾವೀಗ ಅದನ್ನ ಏನು ಮಾಡಿದ್ದೀವಿ, ಕೇವಲ ಒಂದು ವಾರದೊಳಗೆ ಪೇಮೆಂಟ್ ಮಾಡ್ಬೇಕಂತೇಳಿ ಕಾನೂನಿನೊಳಗೆ ನಾವು ಸೇರಿಸಿದ್ದೀವಿ. ಇದು ಹೆಂಗೆ ಬಡವ್ರಿಗೆ ಅನ್ಯಾಯ ಆಗ್ತದೆ? ಈ ರೀತಿ ಜನರನ್ನು ದಿಶಾಬೂಲ್ ಮಾಡಿ ನಿಮ್ಮ ಹುಳುಕುಗಳನ್ನು ಮುಚ್ಕೊಳ್ಳಿಕ್ಕೆ ಇದೊಂದು ಯೋಜನೆಯನ್ನು ದುರ್ಬಳಕೆ ಮಾಡಿಕೊಂಡು ನೀವು ಪ್ರತಿಭಟನೆ ಮಾಡ್ತಾಯಿದ್ದೀರಿ. ನಿಮ್ಮ ವೈಫಲ್ಯವನ್ನು ಮರೆಮಾಚಲಿಕ್ಕೆ ಈ ರೀತಿಯಾದಂಥ ನಾಟಕವನ್ನು ತಾವೇನು ಮಾಡ್ತಾಯಿದ್ದೀರಿ, ಇದು ಭಾಳ ದಿವಸ ನಡೆಯೋದಿಲ್ಲ. ನಾವು ಕೂಡ ಇಡೀ ರಾಜ್ಯದಾದ್ಯಂತ ಜನತಾ ನ್ಯಾಯಾಲಯದ ಬಗ್ಗೆ ಅಂದರೆ ಜನರ ಬಳಿಗೆ ಹೋಗ್ತೀವಿ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿಯೂ ಕೂಡ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ ಮತ್ತು ಜನರಿಗೆ ಇದ್ರ ಬಗ್ಗೆ ನಾವೇನೇನು ಹೊಸ ಬದಲಾವಣೆ ತಂದಿದ್ದೀವಿ. ನೂರು ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಮಾಡಿದ್ದೀವಿ, ನೂರ ಎಪ್ಪತ್ತೈದು ಇದ್ದಿದ್ದು ನಮ್ಮ ಅಧಿಕಾರಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತು ರೂಪಾಯಿ ದಿನಗೂಲಿ ಮಾಡಿದ್ದೀವಿ ಮತ್ತು ನಿರುದ್ಯೋಗಿ ಭತ್ಯೆ ಕೊಡಬೇಕಂತ ಹೇಳಿದ್ದೀವಿ. ಇನ್ನೊಂದು ವಿಶೇಷವಾಗಿ ನಾವು ಮಾಡಿರುವಂಥದ್ದು ಏನಂದ್ರೆ, ಅವರಿಗೆ ನೋವಿರೋದು ಅದನ್ನು ಹೇಳ್ತಾ ಇಲ್ಲ ಅವರು. ನೋವಿರೋದೇನೆಂದ್ರೆ ಉದ್ಯೋಗ ಖಾತ್ರಿಯನ್ನು ಒಂದು ಬಂಗಾರದ ಮೊಟ್ಟೆ ಇಡು ಕೋಳಿ ಅಂತ ತಿಳ್ಕೊಂಡಿದ್ರು ಅವರು, ದಿನ ನಮಗೆ ಮೊಟ್ಟೆ ಕೊಡ್ತದಂತೇಳಿ. ಆದ್ರೆ ನಾವೀಗ ಅವ್ರ ಭ್ರಷ್ಟಾಚಾರವನ್ನು ನಿಲ್ಲಿಸಲಿಕ್ಕೆ ಏನೇನು ಬೇಕು ಈ ಕಾನೂನಿನಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾರು ಯಾರಿಗೆ ಕೆಲಸ ಇಲ್ಲ ಅಂತ ಅವ್ರಿಗೆ ದಿನಗೂಲಿ ಕೊಡಬೇಕು. ಆದರೆ
ಯು ಪಿ ಎ ಸರ್ಕಾರದಲ್ಲೇ ಆಗಿರುವಂಥದ್ದು ಎಮರ್ಜೆನ್ಸಿ. ನೀವು ಸರ್ಕಾರ ಬಂದ ತಕ್ಷಣನೇ ಅದನ್ನು ಚೇಂಜ್ ಮಾಡ್ಬೋದಿತ್ತು, ಭ್ರಷ್ಟಾಚಾರ ನಡಾಗ್ತೈತಿ ಅಂತ ಹೇಳಿ ಅವಾಗ ಬಂದ್ ಮಾಡಿಲ್ಲ. ಅವಾಗ ರಾಮನ ಹೆಸರು ಮಾಡ್ಬೋದಿತ್ತು, ಅವಾಗ ಯಾಕೆ ಮಾಡಿಲ್ಲ? ಅಂದ್ರೆ ನೀವು ಅದೇ ದಾರಿಗೆ ಹೊಂಟಿರ ಅನ್ನೋ ಪ್ರಶ್ನೆ ಬರ್ತೈತಲ್ಲ.
ಪ್ರಶ್ನೆ ಅದಲ್ಲ, ಯಾವುದೇ ಒಂದು ಕೆಲಸ ಹೊಸ ತೊಗೋಬೇಕಂದ್ರೆ ಅದನ್ನು ಅಧ್ಯಯನ ಮಾಡಬೇಕಾಗ್ತದೆ, ಪರಿಶೀಲನೆ ಮಾಡಬೇಕಾಗ್ತದೆ. ಸಮಿತಿಗಳು ಸ್ಟ್ಯಾಂಡಿಂಗ್ ಕಮಿಟಿ ಇದಾವೆ, ಸ್ಟ್ಯಾಂಡಿಂಗ್ ಕಮಿಟಿಯಾಗ ನಾವು ಚರ್ಚೆ ಮಾಡ್ತೀವಿ ಮತ್ತು ಅದಾದ ಮೇಲೆ ಪಾರ್ಲಿಮೆಂಟಿಗೆ ಬರ್ತದೆ. ಏಕಾಏಕಿ ಬಂದ ಕೂಡಲೇ ಆಗೋದಿಲ್ಲ. ಈಗೂ ಕೂಡ ನಾವು ಕಳೆದ ಡಿಸೆಂಬರ್ನ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನು ಪಾಸ್ ಮಾಡಿದರೂ ಕೂಡ ತಕ್ಷಣ ಜಾರಿಗೆ ಬರೋದಿಲ್ಲ. ಆರು ತಿಂಗಳ ಅವಕಾಶ ಕೊಟ್ಟಿದ್ದೀವಿ. ಯಾವ ಹಿಂದಿನ ಯೋಜನೆ ಇತ್ತು ಆ ಹಿಂದಿನ ಯೋಜನೆಯನ್ನು ಮುಂದುವರಿಸಲಿಕ್ಕೆ ಆರು ತಿಂಗಳ ಅವಕಾಶ ಕೊಟ್ಟಿದ್ದೀವಿ. ಅದೆಲ್ಲ ಒಂದು ಟ್ರ್ಯಾಕ್ ಮೇಲೆ ಬಂದ ಮೇಲೆ ಆರು ತಿಂಗಳ ನಂತರ ಈ ಯೋಜನೆ ಜಾರಿಗೆ ಬರ್ತದೆ, ತಕ್ಷಣಕ್ಕೆ ಯಾವುದೂ ಬರೋದಿಲ್ಲ. ನಂಬರ್ ಒನ್. ನಂಬರ್ ಟು, ನಾವು ಉದ್ದೇಶಪೂರ್ವಕ ರಾಮನ ಹೆಸರನ್ನ ಇಡಲಿಲ್ಲ. ಎರಡು ಸಾವಿರದ ನಲವತ್ತೇಳು ಈ ದೇಶ ಸ್ವಾತಂತ್ರ್ಯ ಸಿಕ್ಕು ನೂರು ವರ್ಷ ಆಗ್ತದೆ. ನಾವು ಭಾರತ ವಿಕಸಿತ ಆಗ್ಬೇಕನ್ನುವಂಥ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತೀವಿ. ಹೀಗಾಗಿ ವಿಕಸಿತ ಭಾರತದ ಕಲ್ಪನೆಯನ್ನು ಕೊಡುವಂಥ ಅಂಶಗಳನ್ನು ಇದರಲ್ಲಿ ಸೇರಿಸಿರೋದ್ರಿಂದ ಅದಕ್ಕೆ ವಿಕಸಿತ ಭಾರತ ಅಂತ ಹೇಳಿ ಭಾರತ ಅಂತ ಹೇಳಿದ್ವಿ. ಅದಕ್ಕೆ ವಿ ಬಿ ಬಂತು. ಅದಕ್ಕೆ ಇನ್ನೊಂದು ಏನು ಹೇಳಿದ್ದೀವಿ, ಗ್ಯಾರಂಟಿ ಫಾರ್ ರೋಜ್ಗಾರ್ and Ajeevika Mission ಅಂತ ಹೇಳಿದ್ದೀವಿ. ಆ ಗ್ಯಾರಂಟಿಗೆ ಜಿ ಬಂತು, ರೋಜ್ಗಾರಕ್ಕೆ ಆರ್ ಬಂತು, ಆಜೀವಿಕಾಗೆ ಎ ಬಂತು, ಮಿಷನ್ಗೆ ಎಂ ಬಂತು, ಗ್ರಾಮೀಣಿಗೆ ಜಿ ಬಂತು. ಹೀಗಾಗಿ ಆ ಒಂದೊಂದು ಹೆಸ ಅಕ್ಷರಗಳನ್ನು ನಾವು ತೆಗೆದಾಗ ಸಹಜವಾಗಿ ನಿಕ್ನೇಮ್ ಆಗ್ತದೆ. ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಏನಾಗಿಬಿಟ್ಟದ, ರಾಮ ಬಂದ ಕೂಡಲೇ ಬೆಂಕಿ ಹತ್ತಿಬಿಟ್ಟದ ಅವ್ರಿಗೆ, ಬೇರೆ ಏನಿಲ್ಲ. ಯಾವಾಗ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ತೆಗೆದು ರಾಮ ಅಂತ ಹೇಳಿದೀವಿ, ಅದು ಬೆಂಕಿ ಹತ್ತಿಬಿಟ್ಟದ. ನಾವೇನು ರಾಮ ಅಂತ ಇಡ್ಬೇಕಂತಿಲ್ಲ. Viksit Bharat guarantee for Rozgar and Ajeevika Mission Gramin ಅಂತ ಹೇಳಿದೀವಿ. ಹೀಗಾಗಿ ಅದರ ನಿಕ್ನೇಮ್ ಜಿ ರಾಮ್ ಜಿ ಬಂತದು, ಅದಕ್ಕೆ ಅವ್ರಿಗೆ ಬೆಂಕಿ ಹತ್ತಿಬಿಟ್ಟದ. ನಾನು ಕೇಳ್ತೀನಿ, ಈ ಅಂಶದಲ್ಲಿ, ಈ ಕಾನೂನಿನಲ್ಲಿ ಯಾವ ಒಳ್ಳೆಯ ಅಂಶಗಳನ್ನು ಸೇರಿಸಿದ್ದೀವಿ ಅದ್ರ ಬಗ್ಗೆ ನೀವು ಬಹಿರಂಗವಾಗಿ ಚರ್ಚೆಗೆ ಬರ್ರಿ. ಒಂದೇ ವೇದಿಕೆ ಮೇಲೆ ನಾವು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದೀವಿ. ಅದಕ್ಕೆ ಪಾರ್ಲಿಮೆಂಟ್ ಇತ್ತು ನಿಮ್ಗೆ ಚರ್ಚೆ ಮಾಡಲಿಕ್ಕೆ, ಅದನ್ನು ದುರುಪಯೋಗ ಪಡಿಸ್ಕೊಂಡ್ರಿ. ಯಾವತ್ತೂ ನೀವು ಅಲ್ಲಿ ಕುಂತು ಚರ್ಚೆ ಮಾಡಲಿಲ್ಲ. ಅದನ್ನು ಬಂದು ಈಗ ಜನರಿಗೆ ನೂರು ಒಂದು ಸುಳ್ಳನ್ನು ನೂರು ಬಾರಿ ಹೇಳೋದ್ರ ಮುಖಾಂತರ ಅದು ಸತ್ಯ ಅಂತ ಏನು ಸಾಧನೆ ಮಾಡಿಕೊಂಡಿದ್ದೀರಿ, ಅದನ್ನು ತಡೆಯುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ನಾವು ಜನರ ಬಳಿಗೆ ಹೋಗ್ತೀವಿ
ಸರ್, ಈಗ ಹೆಸರು ಚೇಂಜ್ ಮಾಡೋದು ಅವಶ್ಯಕತೆ ಇತ್ತ?
ಸಹಜವಾಗಿ ರೀ. ನಾನು ಅದನ್ನು ನಿಮ್ಗೆ ಉದಾಹರಣೆ ಕೊಟ್ಲ ಹತ್ತೊಂಬತ್ತು ಅಲ್ಲ, ನಾನು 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 ನೋಡ್ರಿ, ಇವತ್ತು ಹೆಸರು ನಾವು ಬದಲು ಮಾಡಿದ್ದಲ್ಲ.
ಅದನ್ನೇ ರಿಫಾರ್ಮ್ ಮಾಡ್ಬೋದಾಗಿತ್ತಲ್ಲ, ಅದೇ ಯೋಜನೆ ಒಳಗೆ ಕೆಲವೊಂದು ರಿಫಾರ್ಮ್ಸ್ಗಳನ್ನ ಮಾಡ್ಬೋದಾಗಿತ್ತು.
ಜವಾಹರ್ ರೋಜ್ಗಾರ್ ಯೋಜನೆ ಇತ್ತು, ಯಾರು ಬದಲು ಮಾಡ್ರು?
ಅವ್ರು ಮಾಡಿದಾರೆ ಸರ್, ನೀವು ನೀವು ತೆಗಿಸ್ಬೇಕಾ?
ಕೂಲಿಗಾಗಿ ಕಾಲ. ಅರೆ ನಾ ಯಾವಾಗ ಮಸೂದೆಗಳ ಅಂಶ ಸೇರ್ಪಡೆ ಆಗ್ತಾವ, ಆ ಕಾಲಕ್ಕೆ ತಕ್ಕಂಗ ಮಸೂದೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಉಲ್ಲೇಖ ಮಾಡ್ತಕ್ಕಂಥ ಹೆಸರು ಸಹಜವಾಗಿ ಮ್ಯಾಲೆ ಬರ್ತದ. ನೀವು ಯಾವುದೋ ಒಂದು ಕಾದಂಬರಿ ಬರೀತಾರೆ ಅಂತ ಇಟ್ಕೊಳ್ರಿ, ಆ ಕಾದಂಬರಿಯ ಒಟ್ಟು ಹೂರ್ಣ ಎದ್ರೊಳಗೆ ಬರ್ತದ, ಟೈಟಲ್ದಾಗ ಬರ್ತದ. ಹೀಗಾಗಿ ಯಾವುದೇ ಮಸೂದೆಯೊಳಗೆ ಏನೇನು ಅಂಶಗಳು ಸೇರ್ತಾವ ಆ ಟೈಟಲ್ ಹೆಸರು ಅಲ್ಲಿ ಬರ್ತದ. ಆ ಬಂದಾಗ ಈ ಹೆಸರು ಬಂದದ.
ಸರ್, ಬಿಜೆಪಿದವರು ಮಹಾತ್ಮ ಗಾಂಧಿ ಹೆಸರನ್ನ ಒಟ್ಟಿನಲ್ಲಿ ತೆಗಿಬೇಕಂತ ನಿಂತಿದ್ದಾರೆ ಅಂತ ಆರೋಪ.
ನೋಡ್ರಿ, ಕಾಂಗ್ರೆಸ್ನವ್ರಿಗೆ ಕಳ್ಳನಿಗೊಂದು ಪಿಳ್ಳೆ ನೆವ ಅಂತ ಹೇಳ್ತಾರಲ್ಲ, ಹಂಗೆ ಮೊಸರಿನ್ಯಾಗ ಕಲ್ಲು ಹುಡ್ಕು ಕೆಲಸ ಚಾಲೂ ಆಗೈತೆ. ಅವ್ರು ಮೊಸರಿನ್ಯಾಗ ಕಲ್ಲು ಬರ್ತದ, ಎಮ್ಮೆ ಹಾಲು ಕೊಟ್ಟ ಮೇಲೆ ಮೊಸರಿನ್ಯಾಗ ಕಲ್ಲು ಬರೋ ಸಾಧ್ಯ ಇಲ್ಲ, ಅದು ಭೂಮಿಯಾಗ ಬೆಳೆದಿಲ್ಲ. ಹೀಗಾಗಿ ಒಲ್ಲದ ಗಂಡಕ್ಕೆ ಮೊಸರಿನ್ಯಾಗ ಕಲ್ಲು ಬಂದದ. ಹಿಂಗಾಗಿ ಅವ್ರು ತಪ್ಪು ಹೇಳ್ಕೊತ ಹೊಂಟಿದಾರೆ.
ನೀವು ಹೆಸರು ತೆಗಿಬಾರ್ದಿತ್ತಲ್ಲ ಅಷ್ಟೇ.
ಅಲ್ಲ ಅಲ್ಲ,
ಅಲ್ಲಲ್ಲ, ನಾನು ಅದನ್ನ ಹೇಳ್ತಾ ಇದ್ದೀನಲ್ಲ, ಕಾನೂನಿನಲ್ಲಿ ಯಾವ್ಯಾವ ಅಂಶಗಳು ಸೇರ್ತಾವ ಅದ ಅದರ ಪ್ರತಿನಿಧಿತ್ವ ಎದರೊಳಗೆ ಬರ್ತದ ಅಂದ್ರೆ ಹೆಸರಿನೊಳಗೆ ಬರ್ತದ.
ಅಂದ್ರೆ ಗಾಂಧಿ ಪ್ರತಿನಿಧಿ ಗಾಂಧಿ ಸರ್, ಗ್ರಾಮ ಸ್ವರಾಜ್ ಅನ್ನೋದು ಗಾಂಧಿ ಕಂಪನಿ, ಮಹಾತ್ಮ ಗಾಂಧಿ ಕಂಪನಿನೇ ಗ್ರಾಮ ಸ್ವರಾಜ್.
ಹೀಗಾಗಿ ಗ ಅಲ್ಲಲ್ಲ ಅಲ್ಲ ಹೌದು,
ಸೊ ಇದು ಆಕ್ಚುಲಿ ರೂರಲ್ ಡೆವಲಪ್ಮೆಂಟ್ ಇರೋದೇ
ಗ್ರಾಮ ರಾಜ್ಯದಲ್ಲಿ ರಾಮರಾಜ್ಯ ಕಾಂತನ ಅಂತ ಹೇಳಿದ್ರು ಮಹಾತ್ಮ ಗಾಂಧೀಜಿಯವರು.
ಹಂಗ ಹಂಗಿರ್ಬೇಕಾದ್ರೆ ಗಾಂಧಿ ಹೆಸರಿನಲ್ಲಿ ನಿಮ್ಗೆ ಏನ್ ತಪ್ಪು ಅನ್ನುವಂತ ಅದು ಅದು ಲಾಜಿಕಲ್ ಯಾಕೆ ಕೊಡಾಕ್ತೀರಿ?
ಅರೆ ನಾನು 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 ಅದನ್ನ ಹೇಳ್ತಾ ಇದ್ದೀನಲ್ಲ, ಗ್ರಾಮ ರಾಜ್ಯ ಗ್ರಾಮ ರಾಜ್ಯದಿಂದ ನಾನು ಅದನ್ನ ಹೇಳ್ತಾ ಇದ್ದೀನಲ್ಲ, ಗ್ರಾಮ ರಾಜ್ಯದಿಂದ ರಾಮರಾಜ್ಯ ಕಾಂತು ಅಂತ ಹೇಳ್ತಾರೆ ಮಹಾತ್ಮ ಗಾಂಧಿಯವರು.
ತರ್ಕಬದ್ಧವಾಗಿ ಉತ್ತರ ಏನು? ಹಾ,
ಮಹಾತ್ಮ ಗಾಂಧಿಯವರ ರಾಮನ ಹೆಸರು ಹೇಳ್ತಾಗ ಉಳಿದವ್ರು ಯಾಕೆ ಅದನ್ನು ಬೇಜಾರು ಮಾಡ್ಕೋತಾರೆ ಅಂತ ನಾ ಕೇಳ್ತಾ ಇದ್ದೀನಿ.
ಅಂದ್ರೆ ಗ್ರಾ ಗಾಂಧಿ ಹೆಸರಲ್ಲಿ ತಪ್ಪೇನು ಅನ್ನೋದು ಪ್ರಶ್ನೆ.
ಅಲ್ಲಲ್ಲ, ಪ್ರಶ್ನೆ ಅದಲ್ರಿ, ಮಹಾತ್ಮ ಗಾಂಧಿಯವರ ರಾಮನ ಒಪ್ಕೊಂಡಿದಾರ, ಗ್ರಾಮದಿಂದ ರಾಮರಾಜ್ಯ ಅಂತ ಹೇಳಿದಾರೆ.
ರಾಮನ್ ಎಲ್ಲರೂ ಒಪ್ಕೊಂಡಾರ.
ನಾನು ಅದನ್ನೇ ಹೇಳಿದಿಲ್ಲ ಪ್ರಾರಂಭದಾಗ, ಬಹುಶಃ ಮಹಾತ್ಮ ಗಾಂಧಿ ಅವರು ಇದ್ರ ನೀವು ಯಾರೇ ಪತ್ರಕರ್ತರವ್ರ ಪ್ರಶ್ನೆ ಕೇಳಿದ್ರ ಅದನ್ನು ನಾನು ಸ್ವಾಗತ ಮಾಡ್ತಿದ್ರ ಅವ್ರು ಅಂತ ಹೇಳ್ತೆ ಹೇಳಿದೆ ನಾನು.
ಮಹಾತ್ಮ ಗಾಂಧಿ ಇದ್ರೆ ಏನಾಗ್ತದೆ ಗೊತ್ತಿಲ್ಲ. ಮಹಾತ್ಮ ಗಾಂಧಿ ಅವರು ಬಹುಶಃ ಆರ್ ಎಸ್ ಎಸ್ ವಿರೋಧ ಮಾಡಿದ್ರು, ಬಿಜೆಪಿ ವಿರೋಧ, ಅದು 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 ಹೈಪೋ ಹೈಪೋಥೆಟಿಕಲ್ ಅದು ನೀವು ಹಂಗ ಉತ್ತರ ಕೊಡಕ್ಕಾಗೋದಿಲ್ಲ.
ಅಲ್ಲ, ಅದು ಆಧಾರ ಆಧಾರ ಅದಲ್ಲ. ಯಾಕೆ ಆಧಾರ ಅದಕ್ಕೆ?
ಹಂಗಿದ್ರೆ ಹಿಂಗಾಗ್ತಿತ್ತು, ಹಿಂಗಿದ್ರೆ it is hypothetical.
ಅಲ್ಲಲ್ಲ ಅಲ್ಲ, ಹೈಪೋಥೆಟಿಕ್ ಅಲ್ಲ. ಆಧಾರ ಏನದ ಅಂದ್ರೆ ಮಹಾತ್ಮ ಗಾಂಧಿಯವರು ರಾಮನನ್ನ ಒಬ್ಬ ಆದರ್ಶ ಪುರುಷ ಅಂತ ನಂಬಿದ್ರು ಅನ್ನುವಂಥ ಕಾರಣದಿಂದ ಅದನ್ನ ಹೇಳ್ತಾ ಇದ್ದೀವಿ.
Mahatma Gandhi ಕೆಲ ಸುಮಾರು ವಿಚಾರಗಳನ್ನು ವಿರೋಧ ಮಾಡ್ತಿದ್ರು, ಅವಾಗ ಅವರು ಬಿಜೆಪಿ ವಿರೋಧ ಮಾಡಬಹುದಿತ್ತು. ಅದು ನೀವು ಕ್ಯಾನಾಟ್ ಆನ್ಸರ್ that. ಅದಕ್ಕೇನು ಉತ್ತರ ಕೊಡಕ್ಕಾಗೋದು. ಮಹಾತ್ಮ ಗಾಂಧಿ ಹಿಂಗಿದ್ರೆ ಹಿಂಗ್ ಮಾಡ್ತಿದ್ರು ಅನ್ನೋದು ನಾವು ಯಾರು ಉತ್ತರ ಕೊಡಕ್ಕಾಗೋದಿಲ್ಲ.
ಪ್ರಶ್ನೆ ಅದಲ್ರಿ. ನನ್ನ ನಂದೇನು, ಮಹಾತ್ಮ ಗಾಂಧಿಯವರು ನಡೆದು ಬಂದಂಥ ಹಾದಿ ಮೇಲೆ ಹಿಂಗೆ ಆಗ್ಬೋದು ಹೇಳ್ತೀರಿ ಇಲ್ಲ ನೀವು? ಹಾಗೆ ಇದೆ.
ಸರ್, ಹಂಗಾದ್ರೆ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧೀಜಿ ವಿರೋಧಿನ?
ವಿರೋಧಿ ಅಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ನಾವು ಪ್ರೀತಿ ಮಾಡಿದಷ್ಟು ಕಾಂಗ್ರೆಸ್ನವ್ರು ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಹಾತ್ಮ ಗಾಂಧಿಯ ಆಚಾರ ವಿಚಾರಗಳನ್ನು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಜಾರಿಗೆ ತಂದಂಥ ಮೊದಲನೇ ಸರ್ಕಾರ ನಮ್ಮದು.
ಹಂಗಿದ್ರೆ ಹೆಸರು ಬದಲಾಯಿಸ್ತಾರೆ ಗ್ರಾಮ
ಅರೆ, ಹೆಸರಿನೊಳಗೆ ಏನಿಲ್ರಿ ಇದು. ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರೆ, ಅವ್ರು ಹೆಸರಿಟ್ಕೊಂಡು ಹೊಂಟಾರ ಅಷ್ಟೇ. ಅವ್ರಿಗೆ ನೋವಾಗಿದ್ದು ಎಲ್ಲಿ ಅಂದ್ರೆ, ನಮ್ದು ನೈಂಟಿ ಪರ್ಸೆಂಟ್ ನಾವು ಕೊಡ್ತಿದ್ದೀವಿ, ಟೆನ್ ಪರ್ಸೆಂಟ್ ಅಷ್ಟು ಅವ್ರದ್ದಿತ್ತು ಕಾಂಟ್ರಿಬ್ಯೂಷನ್. ಯಾವಾಗ ಇವ್ರು ಈ ರೀತಿ ಭ್ರಷ್ಟಾಚಾರ ಅದ್ರ ಮೇಲೆ ಕಂಟ್ರೋಲ್ ಇಲ್ದಂಗೆ ಮಾಡ್ರು, ಅವಾಗ ನಾವು ಹೇಳಿದ್ವಿ ನಿಮ್ಮದು ಸೇರಿದ್ರೆ ಒಂದು ಸ್ವಲ್ಪ ಬಿಗಿ ಇರ್ತದೆ ಅಂತೇಳಿ. ಈಗ ನಲ್ವತ್ತು ಪರ್ಸೆಂಟ್ ಸೇರಿ ಏನು ಮಾಡಿದ್ವಿ, ನೋವು ಆದದ ಅವ್ರಿಗೆ. ಆಮೇಲೆ ಎರಡನೇದ್ದು, ನಾವು ಗತಿಶಕ್ತಿ ಯೋಜನೆ ಕೆಳಗಡೆ ಇದನ್ನು ಎ ಐ ತಂತ್ರಜ್ಞಾನದ ಮೂಲಕ ಅಲ್ಲಿ ತಂಬ್ ಇಂಪ್ರೆಷನ್ ಕೊಡಬೇಕಾಗ್ತದೆ ಕೆಲಸಕ್ಕೆ ಹೋದವರು, ಮತ್ತು ಲೊಕೇಶನ್ ಮೂರು ಸಲ ಕೊಡಬೇಕು. ಲೊಕೇಶನ್ ಎಲ್ಲ ನಾವು ಸರ್ಚ್ ಮಾಡ್ತೀವಿ. ಅಸೆಟ್ ನಿರ್ಮಾಣ ಆಗ್ಬೇಕಂತ ಹೇಳಿದೀವಿ. ದುಡ್ಡು ಖರ್ಚಾದ್ಮೇಲೆ ಆಸ್ತಿ ನಿರ್ಮಾಣ ಆಗ್ಬೇಕಲ್ಲ. ನೀವು ಅದೇ ಕಲ್ಲು ಹೊಸ ಬಿಲ್ಲು ಅಂದ್ರೆ ಅದನ್ನೇ ಎಲ್ಲಿ ತಡೆದೀವಿ, ಅದು ನೋವಾಗ್ಯದ ಅವ್ರಿಗೆ. ಅದನ್ನು ಹೇಳೋಕ್ಕಾಗೋದಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಅಂತ ಹೇಳ್ತಾ ಇದ್ದಾರೆ. ನಾ ಅದಕ್ಕೆ ಕೇಳ್ತೀನಿ, ನಿಮ್ಮ ಸರ್ಕಾರ ಬಂದ ಮೇಲೆ ಇಂದಿರಾ ಕ್ಯಾಂಟೀನ್ಗೆ ಮಹಾತ್ಮ ಕ್ಯಾಂಟೀನ್ ಕ್ಯಾಂಟೀನ್ ಯಾಕೆ ಅನ್ಲಿಲ್ಲ ನೀವು? ಈ ಇಂದಿರಾ ಕಿಟ್ ಮಾಡಕ್ಕೆ ಹೊಂಟಿದ್ರಿ, ಅದಕ್ಕೆ ಯಾಕೆ ನೀವು ಮಹಾತ್ಮ ಕಿಟ್ ಅನ್ಲಿಲ್ಲ? ನಮ್ಮನ್ನು ಪ್ರಶ್ನೆ ಮಾಡ್ತಿರಲ್ಲ. ನಿಮ್ಮ ಸರ್ಕಾರ ಬಂದ ಮೇಲೆ ಎರಡು ಇಟ್ಟಿರಲ್ಲ.
ಈ ಗ್ರಾಮ ಪಂಚಾಯತ್
ದೇಶದೊಳಗೆ ಮುನ್ನೂರ ಅರವತ್ತೈದಕ್ಕಿಂತ ಹೆಚ್ಚು ಸಂಸ್ಥೆಯೊಳಗೆ ನೀವು ಹೆಸರಿಟ್ಟಿರಿ. ಒಂದು ಕಡೆ ಅವಾಗ ಗಾಂಧಿ ಗಾಂಧಿ ನೆನಪಾಯ್ತು ನಿಮ್ಗೆ, ಈಗ ಯಾಕೆ ಹೇಳ್ತಾ ಇದ್ರಿ ಅಂದ್ರೆ ಇದು ಮೊಸಳೆ ಕಣ್ಣೀರದ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ.
ಈಗ ಗ್ರಾಮ
ಮಹಾತ್ಮ ಗಾಂಧೀಜಿಯವ್ರ ಕಲ್ಪನೆಯನ್ನ ನಿಜವಾಗಿ ಸಾಕಾರ ಮಾಡ್ತಕ್ಕಂಥದ್ದು ಯಾರ್ದಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರದ್ದದ. ನಾವು ಬಡತನ ರೇಖೆಗಿಂತ ಮೇಲೆತ್ತು ಅಂತ ಹೇಳಿದ್ರು ಅವರು, ಗರೀಬಿ ಹಟಾವ್ ಅಂತ ಹೇಳಿದ್ರು. ಬಡತನ ಹೆಚ್ಚು ಮಾ ಹೆಚ್ಚಾಯಿತು, ಕಡಿಮೆ ಆಗಲಿಲ್ಲ. ಶೇಕಡ ಇಪ್ಪತ್ತೈದರಷ್ಟು ಬಡತನ ರೇಖೆಯಿಂದ ಜನರನ್ನ ನಾವು ಇತ್ತೀಚೆಗೆ ಹೊರಗೆ ತಂದಿದ್ದೀವಿ. ಎಕನಾಮಿಕ್ ಸರ್ವೆ ಹೇಳಿದ, ನೀವು ಓದಿದಿರಿ ಎಲ್ಲ, ನೀವೇ ರಿಪೋರ್ಟ್ ಮಾಡಿದಿರಿ.
ಸ್ವಚ್ಛ ಭಾರತ್ ಕನಸ.
ಯಾಕಾಗಲಿಲ್ಲ ಅವ್ರಿಗೆ? ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತ ಕಲ್ಪನೆ ಜಾರಿಗೆ ತಂದವ್ರು ನಾವು ಅದೀವಿ. ಇಷ್ಟು ವರ್ಷ ಯಾಕೆ ಮಾಡೋಕ್ಕಾಗಲಿಲ್ಲ ಅವ್ರಿಗೆ? ಈ ರೀತಿ ಮಹಾತ್ಮ ಗಾಂಧೀಜಿನ ಕೇವಲ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ವಿಚಾರಗಳನ್ನು ಜಾರಿಗೆ ತರುವಂಥ ಪ್ರಯತ್ನ ನಮ್ಮ ಪಾರ್ಟಿ ಮಾಡ್ತಾ ಇದೆ.
ಸರ್, ಈಗ ಮಹಾತ್ಮ ಗಾಂಧೀಜಿ ಹೆಸರನ್ನ ಗ್ರಾಮ ಪಂಚಾಯತಿಗೆ ಇಡ್ತಾ ಇದ್ದಾರೆ.
ಗ್ರಾಮ ಪಂಚಾಯತಿ
ಅದಕ್ಕೆ ತಾವು ಸ್ವಾಗತ ಸರ್. ಗ್ರಾಮ ಪಂಚಾಯತಿ, ಎಲ್ಲಾ ಗ್ರಾಮ ಪಂಚಾಯತಿಗೆ ಮಹಾತ್ಮ ಗಾಂಧೀಜಿ ಗ್ರಾಮ
ಎಲ್ಲಾ ಗ್ರಾಮ ಪಂಚಾಯತ್
ಹೆಸರು ಇಡ್ತಾರೆ.
ಪಂಚಾಯತಿ ಅಂತ ಇಡ್ತೀವಂತ
ಯಾರು ಇಡ್ತಾರ?
ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿ.
ಮುಖ್ಯಮಂತ್ರಿ.
ಅಲ್ಲ ನೋಡ್ರಿ, ರಾಜ್ಯ ಸರ್ಕಾರದ ಜವಾಬ್ದಾರಿಯನ್ನ ಅವ್ರು ಏನು ಮಾಡ್ಬೇಕು ಅದನ್ನ ಮಾಡಲಿ. ಆದ್ರೆ ನೀವು ಇದನ್ನು ಮಾಡಿದ್ದಕ್ಕಾಗಿ ಇಡಾತಿರಲ್ಲ, ನಿಮ್ದೇನಿದು? ನಾವು ಕಾನೂನು ಮಾಡಿದ್ವು ಅಂತ ನೀವು ಇಡಾತ್ರಿ, ಹಂಗಾರೆ ನಿಮ್ಗೆ ಯಾಕೆ ನೆನಪಾಗಲಿ ಹಿಡಿದು ಸಹ?
ನಿಮ್ಮ ನಿಮ್ಗಂದ್ರೆ ಒಳ್ಳೆ ಉದ್ದೇಶ ಇತ್ತಂದ್ರೆ ನೀವು ಎಷ್ಟು ವರ್ಷ ಆಯ್ತು ಅಧಿಕಾರದಾಗಿದ್ದು, ನೀವು ಯಾಕೆ ಇಡಲಿಲ್ಲ? ಅಂದ್ರೆ ದ್ವೇಷ ರಾಜಕಾರಣ ಮಾಡಕ್ಕೆ ಹೊಂಟ್ರಿ ನೀವು. ಒಕ್ಕೂಟ ವ್ಯವಸ್ಥೆಯೊಳಗೆ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಯಾವಾಗ ಯಾವಾಗ ಪ್ರತಿಭಟನೆ ಮಾಡ್ತೀರಿ, ಅದರ ಪರಿಣಾಮ ನೇರವಾಗಿ ಜನರ ಮೇಲೆ ಆಗ್ತದ. ಈಗ ಪಶ್ಚಿಮ ಬಂಗಾಲದಾಗ ಕಿಸಾನ್ ಸಮ್ಮಾನ್ ನಿಧಿ ನಾ ಜಾರಿಗೆ ತರೋದಿಲ್ಲ, ನನಗೆ ದುಡ್ಡು ಕೊಡ್ರಿ ಅಂತ ಹೇಳ್ರಿ ಅವ್ರು. ಕಿಸಾನ್ ಸಮ್ಮಾನ್ ನಿಧಿ ಕೇಂದ್ರ ಸರ್ಕಾರ ಯೋಜನೆ, ನುಕ್ಸಾನ್ ಯಾರಿಗಾಯ್ತು? ಜನರಿಗಾಯ್ತು. ಇವತ್ತು ನೀವು ಒಕ್ಕೂಟ ವ್ಯವಸ್ಥೆಯೊಳಗೆ ಎದಿರಿ ಅನ್ನೋದು ನೆನಪಿಟ್ಕೊಂಡು ಕೆಲಸ ಮಾಡ್ಬೇಕಲ್ಲ. ನೀವು ವಿಧಾನಮಂಡಲ ಅಧಿವೇಶನ ಕರೆದು ನೀವು ಪ್ರತಿಭಟನೆ ಮಾಡಕ್ಕೆ ಹೊಂಟಿದ್ರಿ, ರಾಜ್ಯಪಾಲರ ಕಡೆಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಕ್ಕೆ ಹೊಂಟಿದ್ರಿ.
ಅಲ್ಲ, ಅದೇ ಆರೋಪ ಅವ್ರು ಮಾಡ್ತಾರೆ.
ಸಾಧ್ಯದ ಅದು?
ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಗವರ್ನರ್ ಮಿಸ್ಯೂಸ್ ಮಾಡ್ಕೊಂಡು ಅವ್ರು ಹೇಳಿದ್ದೆಲ್ಲ ಕೇಂದ್ರ ಸರ್ಕಾರ ಮಾಡುವ ರೀತಿಯಲ್ಲಿ ಮಾಡತ್ತಾರ ಅಂತ ಹೇಳಿ ಎಲ್ಲಿ ಗವ್- ತಮಿಳ್ನಾಡು ಗವರ್ನರ್ ಅಲ್ಲಿ ಎಲ್ಲಿ ಬಿಜೆಪಿ ಏತರ ಸರ್ಕಾರಗಳದಾವು ಅವರೆಲ್ಲ ಗವರ್ನರ್ ಯೂಸ್ ಮಾಡತ್ತಾರ ಅನ್ನೋದು ಆರೋಪ ಅವ್ರದ್ದು ವಿರೋಧ ಪಕ್ಷದ.
ನೋಡ್ರಿ, ಬಿ ಜೆ ಪಿ ಏತರ ಸರ್ಕಾರ, ಬಿ ಜೆ ಪಿ ಇಲ್ಲ, ಆರೋಪ ಉಲ್ಟಾ ಅದ. ಬಿ ಜೆ ಪಿ ಏತರ ಸರ್ಕಾರಗಳು ಎಲ್ಲಿದಾವ, ನಮ್ಮ ಹೆಸರು ಕೆಡಿಸ್ಲಿಕ್ಕೆ ಅವ್ರು ದುರುಪಯೋಗ ತಗೋತಾ ಇದ್ದಾರೆ.
ಅಲ್ಲ, ಮ- ಹಂಗಾದ್ರೆ ರಾಜ್ಯಪಾಲರ ಹೆಸರು ಮಾಡ್ಬಾರ್ದು.
ಗವರ್ನರ್ ಅವ್ರದ್ದು ಕೂಡ ಹೌದು ಅಲ್ಲ, governor is should be neutral.
ಗವರ್ನರ್
ಅವರು ಬಿಜೆಪಿ ಪರವಾಗಿ ಇರಬಾರ್ದು, ಕಾಂಗ್ರೆಸ್ ಪರವಾಗಿ ಇರಬಾರ್ದು.
ಹೌದು ಹೌದು, ಪ್ರಶ್ನೆ ಇಲ್ಲ.
ಮತ್ತೆ ಆರೋಪ ಏನದ ಅಂದ್ರೆ ಅವರು ಕೆಲವು
ಅವ್ರು ಅವ್ರ ಪಕ್ಷಾತೀತ ಅವರು. ನೋಡ್ರಿ, ಪಕ್ಷದ ಸಾಮಾನ್ಯ ಸದಸ್ಯತ್ವಕ್ಕೆ ತಾವರ್ಚಂದ್ ಗೆಹ್ಲೋಟ್ ಅವ್ರು ರಾಜೀನಾಮೆ ಕೊಟ್ಟ ಇಲ್ಲಿ ರಾಜ್ಯಪಾಲರಾಗಿದ್ದಾರೆ.
ಅಲ್ಲ, ಅದು ಇಲ್ಲ, ಅದು ಟೆಕ್ನಿಕಲ್ ಬಿಡ್ರಿ, ಅದೇನು ಮಾಡಂಗಿಲ್ಲ.
ಹಾಂ, ಟೆಕ್ನಿಕಲ್ ಅಲ್ಲ, ಕೆಲಸ ಕೆಲಸನೂ ಸರಿಯಾಗಿ ಮಾಡ್ತಾ ಇದ್ದಾರೆ.
ಅವ್ರು ಮಾಡುವಂತ ಕೆಲಸದ ಮೇಲೆ ಡಿಪೆಂಡ್ ಆಗ್ತದೆ ಅದಕ್ಕೆ. ಟೆಕ್ನಿಕಲ್ ಈಗ ಸ್ಪೀಕರ್ ರಾಜೀನಾಮೆ ಕೊಟ್ಟ ಮೇಲೆ ಸ್ಪೀಕರ್ ಆಗ್ತಾರೆ, ಅದು ಟೆಕ್ನಿಕಲ್, ಅದೇ ಬೇಡದಲ್ಲ.
ಹಾಂ
ಬಟ್ ಅವ್ರ ಬಿಹೇವಿಯರ್ ನ್ಯೂಟ್ರಲ್ ಅದಾವ ಇಲ್ವೋ ಅನ್ನೋ ಒಂದು ಪ್ರಶ್ನೆ.
ಹೌದು, ನಿನ್ನೆ ಅವರು ಸ್ವಾತಂತ್ರ್ಯೋತ್ಸವ ಭಾಷಣ ಮಾಡಿರಲ್ಲ, ಅವರೇನು ಬಿ ಜೆ ಪಿ ಪಕ್ಷದ ಹೇಳ್ರ?
ಅಲ್ಲ, ಅದಕ್ಕೆ ಮೊದಲು ಅವರು ಇದು ಮಾಡಿದ್ರಂತಲ್ಲ, ಅವರು ಎರಡು ಸದನ ಎರಡು ಸೆಷನ್ ಅಲ್ಲಿ ಒಂದೇ ಲೈನ್ ಓದಿ ಹೋಗ್ಬಿಟ್ರು.
ಏನು ಮಾಡಿದ್ರು ನೋಡ್ರಿ? ಯಾವಾಗ ನೀವು ನೀವು ಹೌದು, ಯಾಕೆ ಹೋದ್ರು? ಅವ್ರು ಕರೆದು ಹೇಳ್ರು, ಸಂಘರ್ಷಕ್ಕಿಳಿಯುವಂಥ ವಿಚಾರಗಳು ಇದ್ರಾಗದಾವ, ಇದನ್ನು ತೆಗೀರಿ ಅಂತ ಹೇಳಿದರು. ತೆಗಿಲಿಲ್ಲ ಅವರು. ತೆಗಿಲಿಲ್ಲ ಅಂದಮೇಲೆ ಸದನಕ್ಕೆ ಗೌರವ ಕೊಡುವಂಥ ರೀತಿಯೊಳಗೆ ಮೊದಲನೇ ಸಾಲ ಕೊನೆಯ ಸಾಲ ಓದಿದ್ರು, ಸದನಕ್ಕೆ ಗೌರವ ಕೊಟ್ಟು ಹೋದರು. ನೀವು ಈ ರೀತಿ ಉದ್ದಟತನ ಮಾಡಿ ರಾಜ್ಯಪಾಲರನ್ನ ಅಡ್ಡಗಟ್ಟಿ ಮ್ಯಾನ್ ಹ್ಯಾಂಡಲ್ ಮಾಡಕ್ಕೆ ಹೊಂಟಿದ್ರಲ್ಲ, ನಿಮ್ದೇನಿದು? ಸರ್ಕಾರನ ನೇರವಾಗಿ ಗುಂಡಾಗಿರಿಗೆ ಇಳ್ತದ? ಇದು ಒಳ್ಳೆ ಬೆಳವಣಿಗೆ ಅಲ್ಲಲ್ಲ.
Yes sir.
ಅವ್ರು ಬರ್ದದ್ದೇ ನಾವು ಓದಿ ಹೇಳ್ಬೇಕು.
ಹ್ಞೂ.
ನೀವು ಮಾತಾಡ್ತಾರೆ ಒಂದು ನಿಮಿಷ. ಕ ನಮ್ಮ ಅರುಣ್ ಶಾಪರ್ ಸರ್, ಒಂದು ಎರಡು ಒಂದು ಒಂದೇ ವಿಚಾರ.